ನಿಮ್ಮದು ಸೀರಿಯಲ್ ಎಲ್ಲ ನೋಡ್ತಾ ಇರ್ತೀನಿ.
ಹಾ, ಕುರಿ ಕುರಿ ಕುರಿ. Thank you, thank you ಅಣ್ಣ, thank you, thank you ಅಣ್ಣ.
ಕುರಿ ಸರ, ಒಳ್ಳೇದಾಗಲಿ.
ತಮ್ಮ ಹೆಸರು?
ನನ್ನ ಹೆಸರು ಬಕಾಶ್.
ಹಾಂ, ಪ್ರಕಾಶ್.
ಬಕಾಶ್ ಅವರು.
ಓಕೆ ಪ್ರಕಾಶ್ ಅಣ್ಣ ಅವರೇ, ಸುಳ್ಳು ಜಾಸ್ತಿ ಪ್ರಪಂಚದಲ್ಲಿ ಯಾರು ಹೇಳ್ತಾರೆ, ಹೆಣ್ಣು ಮಕ್ಕಳ ಗಂಡು ಮಕ್ಕಳ?
ಹೆಣ್ಮಕ್ಳು ಗಂಡು ಮಕ್ಳುಗಿಂತ ಈ
ಹಾಂ, ಈ ಕಡೆ ಬನ್ನಿ.
ಪ್ರಪಂಚದಲ್ಲಿ ಸುಳ್ಳು ಆಮೇಲೆ ನಿಜ ಅದಿದ್ರೆ ಇದು ಇರ್ತಿದೆ, ಇದ್ದಿದ್ರೆ ಅದು ಇರ್ತಿದೆ.
ಹ್ಞೂ, ಅದು ಇರುತ್ತೆ ಕರೆಕ್ಟು. ಬಟ್ ನಿಮ್ಮ ಪ್ರಕಾರ ಜಾಸ್ತಿ ಸುಳ್ಳು ಹೇಳೋದು ಯಾರು, ಹೆಣ್ಮಕ್ಳ ಗಂಡು ಮಕ್ಕಳ?
ಸುಳ್ಳು ಹೇಳ ಅದೆಲ್ಲ ಹೇಳಕ್ಕಾಯ್ತಿದ?
ಏ ಹೇಳೋಣ, ಜಾಸ್ತಿ ಸುಳ್ಳು ಹೇಳೋದು ಯಾರು?
ಅದೇ ಅಲ್ಲ, ಅದೆಲ್ಲ ಹೇಳಕ್ಕಾಯ್ತಿದ?
ಅಲ್ಲ ಹೇಳಿ, ನಿಮ್ಮ ಪ್ರಕಾರ ಯಾರು ಜಾಸ್ತಿ?
ಏನು ಗಂಡಸ್ರೇ ಇರ್ಬೋದಪ್ಪ, ಇರ್ಬೋದು.
ಹೌದಾ, ಇರ್ಬೋದಾ? ನೀವು ಹೇಳ್ತೀರಾ ಸುಳ್ಳು? ನೀವು ಸುಳ್ಳು ಹೇಳ್ತೀರಾ?
ಅಲ್ಲ, ಸುಳ್ಳು ಆ ಸಂದರ್ಭ ಬರುತ್ತೆ, ಹೇಳಲೇಬೇಕಾಯ್ತಿದೆ.
ಹೇಳಬೇಕಾಗತ್ತೆ. ಸೊ ಹಂಗಾರೆ ಹೆಣ್ಮಕ್ಳು ಹೇಳಲ್ಲ ಅಂತೀರಾ?
ಅಲ್ಲ, ಹೆಣ್ಮಕ್ಳು ಹೇಳ್ತಾರೆ, ಅವರು ಅವ್ರ ಪಡೋದು ಹೇಳಿ ಇರ್ಬೋದು, ಗಂಡಸ್ರೇ ಇರ್ಬೋದು ಮೋಸ್ಟ್ಲಿ.
ಹೇಳ್ತಾರಾ? ಬಟ್ ಜಾಸ್ತಿ ಯಾರು? ಗಂಡಸ್ರೇ ಅಂತೀರಾ? ನೀವು ಒಪ್ಕೋತಾ ಇದ್ದೀರಾ? Thank you ಅಣ್ಣ, thank you, thank you sir. ಬನ್ನಿ, ನಮಸ್ಕಾರ. ಎಲ್ಲ ನಿಮ್ಮ ಆಶೀರ್ವಾದ ಸರ್. ಆರಾಮ್ ಸರ್. ಓಕೆ, ಏನಿಲ್ಲ, ಒಂದು ಪ್ರೋಗ್ರಾಮ್ ಸರ್. ತಮ್ಮ ಹೆಸರೇನು?
ಮೋಹನ್ ಅಂತ ಸರ್, Civil engineer sir.
ಮೋಹನ್ ಸರ್. ಏನು ಮಾಡ್ತಾ ಇದ್ದೀರಾ ನೀವು? Civil ಇಂಜಿನಿಯರಾ? Okay sir, ನಿಮ್ಮ ಪ್ರಕಾರ ಜಾಸ್ತಿ ಸುಳ್ಳು ಹೇಳೋದು ಹೆಣ್ಮಕ್ಳ ಗಂಡು ಮಕ್ಳ?
ಇಬ್ರು ಸೇರಿದೆ ಸರ್. ಇಬ್ರು ಟೈಮ್ ಅನುಗುಣವಾಗಿ ಆಡಿಸ್ತಾ ಇರ್ತಾರೆ.
ಇಬ್ರು ಸೇಮ್ ಅಂತೀರಾ? ಬಟ್ ಜಾಸ್ತಿ ಯಾರು ಅನ್ಸುತ್ತೆ ನಿಮ್ಮ ಪ್ರಕಾರ?
ಜಾಸ್ತಿ ಹೆಣ್ಮಕ್ಳೇ ಸರ್. ಹಾಂ, ಅದು ಟೈಮಿಗೆ ಹೇಳಿಲ್ಲ ಸರ್, ಟೈಮ್ ಅನುಗುಣವಾಗಿ ಆರಿಸ್ತಾ ಇರ್ತಾರೆ ಅಂತ.
ಹೆಣ್ಮಕ್ಳ ಅಂತೀರಾ? ಯಾಕೆ ಸರ್, ಯಾಕೆ ಸರ್ ಹಂಗೆ?
ಹಾಗೆ ಅವರವರೇ ಪಕ್ಕ ಹೇಳಲ್ಲ, ಜಾಸ್ತಿ ಸಿನ್ಸಿಯರ್ ಜಾಸ್ತಿ ಹುಡುಗರು
ಬಟ್ ಜಾಸ್ತಿ ಹೇಳೋದು ಅವರೇ ಅಂತೀರಾ? ಸೊ ಹುಡುಗರು ಅಷ್ಟು ಸುಳ್ಳು ಹೇಳಲ್ಲ ಅಂತೀರಾ? ಇಲ್ಲ ಅಂತೀರಾ? ಸಿನ್ಸಿಯರ್ ಜಾಸ್ತಿ ಅಂತೀರಾ? ಓ ಸೂಪರ್, ಸಿನ್ಸಿಯರ್ ಜಾಸ್ತಿ ಹುಡುಗರು, ಸೊ ಹುಡುಗಿರು ಜಾಸ್ತಿ ಸುಳ್ಳು ಸಿಚುವೇಶನ್ ಪ್ರಕಾರ.
ಸಿಚುವೇಶನ್ ಪ್ರಕಾರ.
Okay okay okay, super sir, ಚೆನ್ನಾಗಿ ಹೇಳಿದ್ರಿ, ಚೆನ್ನಾಗಿ ಮಾಡ್ತಾರೆ.
Fine sir, yeah, thank you sir, thank you sir, thank you.
Thank you sir, thank you, thank you, thank you. ಅಕ್ಕ, ಅಮ್ಮ ಬನ್ನಿ ಮಾತಾಡಿ. ಏ ಅವ್ರು ತಗೋತಿರ್ತಾರೆ, ನೀವು ಮಾತಾಡಿ ಬನ್ನಿ ಅಮ್ಮ.
ಮಾತಾಡ್ರೆ ಏನು ನಾಚ್ಕೋತಿರಲ್ಲ.
ಏ ಬನ್ನಿ ಅಮ್ಮ. ಹಾ, ನೀವು ಮಾತಾಡಿ ಅಮ್ಮ. ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು? ಅಪ್ಪ ನಾನು ಸೋರಲ್ಲ, ನಾನು ಸುನೀಲ್, ನನ್ನ ಹೆಸರು ಕುರಿ ಬಾಂಡ್ ಸುನೀಲ್ ಅಂತಾರೆ, ಕುರಿ ಸುನೀಲ್ ನಾನು.
ಶೋಭಾ. ನಾ ನೋಡಿದೀವಿ ಹೇಳಿ.
Thank you, thank you. Okay ಅಮ್ಮ, ನಿಮ್ಮ ಪ್ರಕಾರ ಸುಳ್ಳು ಹೇಳೋದು ಜಾಸ್ತಿ ಯಾರು, ಹೆಣ್ಮಕ್ಳ ಗಂಡು ಮಕ್ಳ?
ನಾ ಗಂಡ್ ಮಕ್ಳು ಅಂತಾನೆ ಹೇಳ್ತೀನಿ.
ಯಾಕೆ?
ಸಂದ ಈಗ ನಮ್ಮ ಮೇಲೆ ಹೆಂಗ್ ಹೆಣ್ಮಕ್ಳೇ ಹೇಳ್ತಾರೆ ಅಂತ ಹೇಳ್ತಾರೆ, ಅವರು ಸಿಚುವೇಶನ್ ಅನುಗುಣವಾಗಿ ಗಂಡ್ ಮಕ್ಳೇ ಜಾಸ್ತಿ ಹೇಳ್ತಾರೆ.
ಇರು ಮಾತಾಡಿಸ್ತೀನಿ.
ಈಗ ಒಂದು ಹೊರಗಡೆ ಹೋದಾಗ ಇಲ್ಲೇ ಇದೆ 5 ನಿಮಿಷ ಅಂದ್ರೆ 1 ಅವರ್ ಆದ್ರೂ ಬಂದಿರಲ್ಲ, ಅವರು ಸುಳ್ಳು ಹೇಳ್ತಾರೆ ಅಲ್ವಾ?
ಸೊ ಹಾಗಾದ್ರೆ ಜಾಸ್ತಿ ಹೇಳೋದು ಗಂಡು ಮಕ್ಳು ಅಂತ ನೀವು, ಹೆಣ್ಮಕ್ಳು ಹೇಳಲ್ವಾ?
ಗಂಡ್ ಮಕ್ಳು ಅಂತಾನೆ ಹೇಳ್ತೀನಿ ನಾನು. ಹೆಣ್ಮಕ್ಳು ಹೇಳ್ಬೋದು, ಅವ್ರೇನೋ ಮನೆ ಇದಕ್ಕೆ ಅವ್ರು ಹೇಳಿರ್ಬೋದು, ಜೆಂಟ್ಸು
ನೀವು ಸುಳ್ಳು ಹೇಳಿದ್ದೀರಾ?
ಇಲ್ಲ ಸರ್, ನಾನು ಹೇಳಿಲ್ಲ. ನಾನು
ಅಮ್ಮ ಅಮ್ಮ ನನ್ ಕುರಿ ಮಾಡ್ತಾವ್ರೆ, ನೀವು ಸುಳ್ಳು ಹೇಳಲ್ವಾ?
ಇಲ್ಲ, ನಂಗೆ ಸಾಮಾನ್ಯ ಸುಳ್ಳು ಹೇಳೋದು ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ, ಬಟ್ ಒಳ್ಳೆ ಸಿಚುವೇಶನ್ ಪ್ರಕಾರ ಒಳ್ಳೇದಾಗೋದಿದ್ರೆ ನೀವು ಹೇಳಿರ್ತೀರಾ ಅಲ್ವಾ?
ಹೌದು. ಏನೋ ಈಗ ಸಂಬಂಧಗಳು ಒಡಿಬಾರ್ದು ಅಂತ ಸಿಚುಯೇಷನ್ ಅಲ್ಲಿ 100% ಹೇಳಿರ್ತೀನಿ.
ಹಾ, ಸೂಪರ್ ಸೂಪರ್ ಸೂಪರ್. ಈ ಮಾತು ಹೇಳಿದ್ರಲ್ಲ, ಇದು ಸತ್ಯ, ಕರೆಕ್ಟ್ ಅಲ್ವಾ?
ಸಂಬಂಧಗಳನ್ನ ಈಗ ಏನೋ ಇದಾಗ್ಬೇಕು, ಈಗ ಬ್ರದರ್ಸ್ ಅಲ್ಲೋ ಅಥವಾ ಕೋ ಸಿಸ್ಟರ್ಸ್ ಎಲ್ಲ ಇರ್ತಾರೆ, ಅವ್ರಗಳ ಮಧ್ಯೆ ಹೇಳ್ಬೇಕಾದ್ರೆ ಅವ್ರ ಸಂಬಂಧಗಳು ಉಳಿಲಿ ಅನ್ನೋಕ್ಕೋಸ್ಕರ ಹೇಳಿರ್ತೀನಿ 100% ಆ ಥರ ಅಷ್ಟೇ.
ಕರೆಕ್ಟ್ ಕರೆಕ್ಟ್ ಕರೆಕ್ಟು. ಹಾ, ಹೇಳಿರ್ತೀವಿ ಅಲ್ವಾ? ಕರೆಕ್ಟ್, ಓಕೆ, ಸೂಪರ್, ಚೆನ್ನಾಗಿ ಹೇಳಿದ್ರಿ. ಬಟ್ ಅಂದ್ರೆ ಸಿಚುವೇಶನ್ ನೋಡ್ಬೇಕು, ಕರೆಕ್ಟ್ ಅಲ್ವಾ?
ಸಿಚುಯೇಷನ್ ಖಂಡಿತ ಇಲ್ಲ, ಸಂಬಂಧಗಳು ಉಳಿಯಲ್ಲ.
ಎಲ್ಲದಕ್ಕೂ ಸುಳ್ಳು ಹೇಳ್ತಾ ಹೋದ್ರೆ ಆಗಲ್ಲ, ಏನು ಒಳ್ಳೇದಾಗೋದಿದ್ರೆ ಅದು ಹೇಳಿ ಉಳಿಯಲ್ಲ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನಿಜ ನಿಜ.
ಎಲ್ಲಾ ಟೈಮು ಸುಳ್ಳು ಹೇಳಕ್ಕೋರ್ ಸಂಬಂಧಗಳು ಉಳಿಯಲ್ಲ, ಉಳ್ಸಕ್ಕೋಸ್ಕರ ಹೇಳ್ಬೋದು ಅಷ್ಟೇ ಅಷ್ಟೇ ಅಷ್ಟೇ.
ಒಳ್ಳೆ ನೀವು ಒಂದು ಸುಳ್ಳು ಹೇಳ್ಬೇಕಾಗತ್ತೆ ಆ ಟೈಮಿಗೆ ಅಲ್ವಾ?
ಹೌದು, ಧನ್ಯವಾದಗಳು.
Thank you, thank you, thank you, ಧನ್ಯವಾದಗಳು.